Hello friends, welcome to SmileTalk Paramedical channel. Good morning to all. ನಿನ್ನೆ ಪ್ಯಾರಾಮೆಡಿಕಲ್ ಬೋರ್ಡ್ ವತಿಯಿಂದ ರಿಸಲ್ಟ್ ಅನೌನ್ಸ್ಮೆಂಟ್ ಆಯಿತು. ಅದು ರೀವ್ಯಾಲ್ಯೂಯೇಷನ್ಗೆ ಸಂಬಂಧಿಸಿದಂಥ ರಿಸಲ್ಟ್ ಇತ್ತು. ಅದು ಒಂದು ತುಂಬ ಇಂಪಾರ್ಟೆಂಟ್. ಯಾಕೆ ಅದು ಆಗಿತ್ತಂತಂದರೆ, ಎರಡನೇ ವರ್ಷದ ವಿದ್ಯಾರ್ಥಿಗಳು ಅದರಲ್ಲಿ ಪಾಸ್ ಆಗಿದ್ದರೆ ಮೂರನೇ ವರ್ಷಕ್ಕೆ ಎಕ್ಸಾಮಿಗೆ ಎಲಿಜಿಬಲ್ ಇದ್ದರು. ಬಟ್ ಬಹಳಷ್ಟು ವಿದ್ಯಾರ್ಥಿಗಳು ಈ ವರ್ಷ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಕಾಮೆಂಟ್ ಹಾಕಿದಾರಲ್ಲ ಅದೇ ರೀತಿಯಾಗಿ ಹೇಳ್ತಾ ಇರೋದು, ಸರ್ ಅವರು ಸರಿಯಾಗಿ ಮೌಲ್ಯಮಾಪನ ಮರು ಮೌಲ್ಯಮಾಪನ ಮಾಡಿಲ್ಲ, ಅವರು ಹಿಂದೆ ಅಂಕಗಳನ್ನೇ ಹಾಕಿದ್ದಾರೆ. ನನ್ನ ಬಳಿ ಫೋಟೋ ಕಾಪಿ ಇದೆ, ಅದರಲ್ಲಿ ನಾನು 12 ಅಂಕಗಳನ್ನು ಪಡೆಯಬೇಕು, ಆದರೆ ಅವರು ಸರಿಯಾಗಿ ಮೌಲ್ಯಮಾಪನ ಮಾಡಿಲ್ಲ. ಮುಂದಿನ ಆಯ್ಕೆ ಏನು, ದಯವಿಟ್ಟು ಉತ್ತರಿಸಿ ಅಂತ ಕೇಳಿದ್ದಾರೆ. ಈ ಥರದ ಒಂದು ಪ್ರಶ್ನೆಗಳು ನನಗೆ ಕಂಟಿನ್ಯೂಸ್ ಆಗಿ ಕಾಲು ಕೂಡ ನನ್ನ ವಿದ್ಯಾರ್ಥಿಗಳು ಕಾಲ್ ಮಾಡಿರೋದು. ಏನು ಮೊದಲು ಹಿಂದಿನ ಒಂದು ವ್ಯಾಲ್ಯೂಯೇಷನ್ಗೆ ಹಾಕೋಕ್ಕಿಂತ ಮೊದಲು ಏನಿತ್ತು, ಸೊ ಅದೇ ಒಂದು ಅಂಕಗಳನ್ನು ಇಲ್ಲಿ ರಿಪೀಟ್ ಮಾಡಿ ಕೊಟ್ಟಿದ್ದಾರೆ. ವ್ಯಾಲ್ಯೂಯೇಷನ್ನೇ ಮಾಡಿಲ್ಲ, ಏನು ಅಂಕ ಇದ್ದು ಅದನ್ನೇ ಕೊಟ್ಟಿದ್ದಾರೆ. ಹೋದ ಒಂದು ಸಪ್ಲಿಮೆಂಟ್ರಿಯಲ್ಲಿ ಒಂದು ಎಷ್ಟು ಮಾರ್ಕ್ಸ್ ಇದ್ವಲ್ಲ ಅದನ್ನು ರಿವ್ಯಾಲ್ಯೂಯೇಷನ್ ಅಷ್ಟೇ ಇಟ್ಟು ಕಳಿಸಿದ್ದಾರೆ. ಒಂದು ಮಾರ್ಕ್ಸ್ ಕಡಿಮೆನೂ ಆಗಿಲ್ಲ, ಒಂದು ಮಾರ್ಕ್ಸ್ ಜಾಸ್ತಿನೂ ಆಗಿಲ್ಲ. ಇದು ಅನ್ಯಾಯ ಅಂತ ಕೇಳಿದ್ದಾರೆ. ಸೊ ಇದರ ಬಗ್ಗೆ ನಾನು ಸುಮಾರು ಸಲನೂ ಕೂಡ ಹೇಳಿದ್ದೀನಿ, ನಾನು ಸುಮಾರು ಸಲನೂ ಕೂಡ ಇದನ್ನು ಮಾತಾಡಿದ್ದೀನಿ, ಈ ಥರ ಮೋಸ ಆಗ್ತಾಯಿದೆ ವಿದ್ಯಾರ್ಥಿಗಳಿಗೆ ಅಂಥೇಳಿ. ಬಟ್ ನಂದು ಒಂದು ಧ್ವನಿ ಇಂಪಾರ್ಟೆಂಟ್ ಅಲ್ಲ. ಹೀಗಾಗಿ ಸೊ ಇದು ಎಲ್ಲರೂ ಧ್ವನಿ ಎತ್ತಬೇಕಾದಂಥ ವಿಷಯ. ವಿದ್ಯಾರ್ಥಿಗಳು ಒಬ್ಬರು ಇಬ್ಬರು ಮಾಡುವಂಥದ್ದಲ್ಲ ಇದು. ಎಲ್ಲ ವಿದ್ಯಾರ್ಥಿಗಳು ಕೂಡ ಒಟ್ಟಾಗಿ ಇದನ್ನು ಒಂದು ಏನು ಮಾಡಬೇಕಂತಂದರೆ ಧ್ವನಿ ಎತ್ತಬೇಕಾಗಿದೆ. ನನ್ನ ಕಡೆಯಿಂದ ಆಗಿದೆ. ಇದನ್ನ ಬಗ್ಗೆ ನಾನು 2 ವರ್ಷದಿಂದ ಹೇಳ್ತಾ ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಬೇರೆ ವಿದ್ಯಾರ್ಥಿ ಅನ್ಯಾಯ ಆಗಬಾರ್ದು ಅಂತಂದರೆ ನೀವೇ ಅಭಿಯಾನನ ಸ್ಟಾರ್ಟ್ ಮಾಡಬೇಕು. ರೀಚ್ ಮಾಡಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಹೀಗಾಗಿ ನಾನು ನನ್ನ ಇನ್ಸ್ಟಾಗ್ರಾಮ್ದ ಒಂದು ID ಕೊಟ್ಟಿರ್ತೇನೆ, ಹೋಗಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ನೀವು ವಿಡಿಯೋ ಮಾಡಿ ನನಗೆ ಹಾಕಿ. ನಾನು ಅದನ್ನು ನೀಟಾಗಿ ಏನು ಮಾಡ್ತೀನಪ್ಪ ಅಂತಂದರೆ ನನ್ನ ವೀಡಿಯೋದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಹಾಕಿ, ನಿಮ್ಗೇನು ಪ್ರಾಬ್ಲಮ್ ಆಗಿದೆ ಅದನ್ನು ಪ್ರತಿಯೊಬ್ಬರು ಹಾಕಿ, ವೀಡಿಯೋಗಳನ್ನು ಮಾಡಿ, ಶಾರ್ಟ್ಸ್ ವೀಡಿಯೋ ಥರ ಮಾಡಿ ಮಾಡಿ ಹಾಕಿ. ನಾನು ಅದನ್ನು ವೀಡಿಯೋ ಮಾಡಿ ನಾನು ಸಮಾಜಕ್ಕೆ ತೋರಿಸ್ತೇನೆ. ಅದನ್ನು ಬಿಟ್ಟರೆ ನಾನು ಇದಕ್ಕೇನು ದಯವಿಟ್ಟು ಉತ್ತರ ಕೊಡಿ ಅಂತಂದರೆ ಇದಕ್ಕೆ ನನಗೇನು ಕೊಡೋಕೆ ಬರೋದಿಲ್ಲ. ಯಾಕಂತಂದರೆ ನಾನು ಯಾರಿಗಂತ ಮಾತಾಡಬೇಕು? ಒಂದು, ನೀವೇನು ಆನ್ಸರ್ ಬರೆದಿದ್ದೀರಿ ಅದನ್ನು ಸರಿಯಾಗಿ ನೋಡ್ಕೊಳ್ರಿ ಅಂತ ಅನ್ಬೇಕಾ, ಅಥವಾ ನೀವು ಯಾವ ಬುಕ್ಕನ್ನು ರೆಫರ್ ಮಾಡಿದ್ದೀರಿ ಅದನ್ನು ಸರಿ ಅದನ್ನು ಹೇಳಿ ಅಂತ ಅನ್ಬೇಕಾ, ಅಥವಾ ಬೋರ್ಡಿಗೆ ಕೇಳಬೇಕಾಗತ್ತಾ? ಸೊ ಸರಿಯಾಗಿ ಅದನ್ನು ಚೆಕ್ ಯಾಕೆ ನೀವು ಮಾಡಿಲ್ಲ ಅಂತೇಳಿ ಅಲ್ಲಿ ಬೋರ್ಡ್ ಮುಖಾಂತರ ಹೋಗಿರುವಂಥ ಶಿಕ್ಷಕರಿಗೆ ಕೇಳಬೇಕಾ? ಸೊ ಯಾರಿಗೆ ಕೇಳಬೇಕು, ಯಾರು ಇಲ್ಲಿ ಕರೆಕ್ಟ್ ಇದ್ದಾರೆ ನನಗೆ ಒಂದು ಕೂಡ ಗೊತ್ತಿಲ್ಲ. ಯಾಕಂತಂದರೆ ನಾನು ನೀವು ಬರೆದಿರುವಂಥ ಅಂಕ ಪ್ರಶ್ನೆಗೆ ಆ ಉತ್ತರಗಳನ್ನು ನೋಡಿಲ್ಲ, ಅವರು ವ್ಯಾಲ್ಯೂಯೇಷನ್ ಯಾವ ರೀತಿ ಮಾಡ್ತಾರೆ ಅದನ್ನು ಕೂಡ ನಂಗೆ ಗೊತ್ತಿಲ್ಲ. ಸೊ ಹೀಗಾಗಿ ಇದಕ್ಕೆ ಬೋರ್ಡು ಕೂಡ ಯೋಚನೆ ಮಾಡಬೇಕು, ಇದಕ್ಕೆ ವಿದ್ಯಾರ್ಥಿಗಳು ಕೂಡ ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿದೆ. ಓಕೆ, ಇದರಲ್ಲಿ ಇಬ್ಬರದ್ದು ಪಾತ್ರ ಇದೆ, ನಿಮ್ಮದು ಪಾತ್ರ, ವಿದ್ಯಾರ್ಥಿಗಳ ಪಾತ್ರನೂ ಇದೆ, ಹಾಗೂ ಬೋರ್ಡ್ದು ಪಾತ್ರನೂ ತುಂಬ ಇಂಪಾರ್ಟೆಂಟ್ ಇದೆ. ಓಕೆ, ಸೊ ಮತ್ತೆ ಡೌಟ್ ಇದ್ದರೆ ನೀವು, ಡೌಟ್ ಏನೂ ಇರೋದಿಲ್ಲ ಇದ್ರ ಬಗ್ಗೆ, ನಾನು ಡೌಟನ್ನು ಕೂಡ ಕ್ಲಿಯರ್ ಮಾಡೋಕ್ಕೆ ಹೋಗೋದಿಲ್ಲ. ನಿಮ್ಗೆ ಏನಿದೆಯಲ್ಲ ನೀವು ಅದನ್ನೇನು ಮಾಡಿ ವಿಡಿಯೋ ಮುಖಾಂತರ ನನಗೆ ಶೇರ್ ಮಾಡಿರಿ. ನಾನು ಇನ್ಸ್ಟಾಗ್ರಾಮ್ ID ಕೊಟ್ಟಿರ್ತೇನೆ, ಅದು ಶೇರ್ ಮಾಡಿರಿ. ಅದನ್ನೇ ನಾನು ಆ್ಯಸ್ it is ನಿಮ್ಮ ಧ್ವನಿಗಳನ್ನ ಹಾಕ್ತೇನೆ, ನಾನು ಹೇಳಕ್ಕೆ ಹೋಗೋದಿಲ್ಲ ಬೋರ್ಡ್ಗೆ. Thank you.